ರಷ್ಯಾದಲ್ಲಿ ಮತ್ತೆ ಪ್ರಬಲ ಭೂಕಂಪ ಸಂಭವಿಸಿದೆ. kamchatka ಪ್ರದೇಶದ ಸಮುದ್ರದ ಆಳದಲ್ಲಿ ಭೂಕಂಪದ ತೀವ್ರವಾದ ಅಲೆಗಳು ಕಾಣಿಸಿದ್ದಾವೆ. ಭೂಕಂಪದ ತರಂಗಕ್ಕೆ ಬೆಚ್ಚಿ ಬಿದ್ದಿದೆ ರಷ್ಯಾ. ಭೂಕಂಪದ ತೀವ್ರತೆಗೆ ಮನೆಗಳು, ಕಟ್ಟಡಗಳು ಕಂಪನವಾಗಿದ್ದಾವೆ. ಸಮುದ್ರದ ಅಳಿಯ ಸಮುದ್ರದ ಅಡಿಯ ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಆಳದಲ್ಲಿ ಭೂಕಂಪ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ ಏಳು ಪಾಯಿಂಟ್ ಎಂಟರಷ್ಟು ದಾಖಲಾಗಿದೆ. ಕರಾವಳಿ ಪ್ರದೇಶದ ಜನರಿಗೆ ಸುನಾಮಿಯೂ ಕೂಡ ಸಂಭವಿಸಬಹುದು ಎನ್ನುವ ಎಚ್ಚರಿಕೆಯನ್ನು ನೀಡಲಾಗಿದೆ.
Пассажиры, нарушившие данные требования, несут ответственность предусмотренную законодательством Российской Федерации. Attention please.